ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ ಫ್ರೆಂಡ್ಸ್, ಇವತ್ತು ಹೊರಗಡೆ ಬಂದಿದೆ ಏನೋ ಕೆಲಸಕ್ಕೆ ಅಂತ, ಏನಂತ ಹೇಳ್ತೀನಿ ಒಂದಿನ ಬ್ಲಾಗ್ ಮಾಡಿ, ಓಕೆನಾ. ಇವತ್ತಿನ ಈ ವಿಡಿಯೋ ಕಂಟೆಂಟ್ ಬಂದುಬಿಟ್ಟು ಫ್ರೆಂಡ್ಸ್, ತುಂಬ ಜನಕ್ಕೆ ಸಬ್ಸ್ಕ್ರೈಬರ್ಗಳಿರ್ತಾರೆ, 10K ಆಗಿರ್ಬೋದು, ಒಂದು 50K ಅಥವಾ ಒಂದು 25, 40K, 30K ಈ ರೀತಿಯ ತುಂಬ ಜನ ಸಬ್ಸ್ಕ್ರೈಬರ್ ಇರ್ತಾರೆ. ಆದರೆ ಇವ್ರು ಬಿಡುವಂತಹ ವೀಡಿಯೋಸ್ಗೆ ಅಷ್ಟು ಜನ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ಬರುವಂಥ views ಮಾತ್ರ 100, 200, 60, 20, 50, 200 ಮೇಲೆ ದಾಟೋದಿಲ್ಲ. ಎಲ್ಲೆಲ್ಲ ಒಂದು ವೀಡಿಯೋ ಒಂದು 700 ಗಂಟೆ ಹೋಗುತ್ತೆ, ಆಮೇಲೆ ರೀಚ್ ಸಿಗೋದಿಲ್ಲ. ಈ ರೀತಿ ಪ್ರಾಬ್ಲಮ್ಸ್ಗೆಲ್ಲ ತುಂಬ ಜನ ಫೇಸ್ ಮಾಡ್ತಾ ಇರ್ತೀರ ಅಲ್ವಾ. ಅದಕ್ಕೆ ಏನಕ್ಕೆ ಈ ರೀತಿ ಆಗುತ್ತೆ, ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬರ್ಸ್ಗಳು ಅಷ್ಟೊಂದು ಜನ ಇದ್ದರೂ ಕೂಡ ಏನಕ್ಕೆ ನನ್ನ ಚಾನಲಲ್ಲಿ views ಅದೇ ಬರೋದಿಲ್ಲ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಫಸ್ಟು ಚಾನಲ್ subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ subscribe ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ. ಬನ್ನಿ ಫ್ರೆಂಡ್ಸ್, ಆದರೆ ನಿಮಗೆ ಈ ಒಂದು ಕಂಟೆಂಟ್ ಬಗ್ಗೆ ಒಂದು ಕನ್ಫರ್ಮೇಷನ್, ಒಂದು ಕ್ಲಿಯಾರಿಟಿನ ಕೊಡ್ತಾ ಹೋಗ್ತೀನಿ, ಓಕೆನಾ ಫ್ರೆಂಡ್ಸ್. ಮೊದಲನೇದಾಗಿ ನಿಮ್ಮ ಹತ್ತಿರ ಒಂದು 1000 ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಎಕ್ಸಾಂಪಲ್ಗೆ ತಗೊಳ್ಳಿ, ಓಕೆನಾ. ಪ್ರತಿಯೊಬ್ಬರು ಕೂಡ ಒಂದು ವಿಡಿಯೋ ಕ್ಲಿಕ್ ಆದಮೇಲೆ ಸಹ ನಿಮಗೆ ಒಂದು ಸಬ್ಸ್ಕ್ರೈಬರ್ಸ್ಗಳನ್ನು ಅನ್ನೋದನ್ನು ನೀವು ಗೇನ್ ಮಾಡಿರ್ತೀರ ಅಲ್ವಾ. ನಿಮಗೆ 1000 ಸಬ್ಸ್ಕ್ರೈಬರ್ ಇದ್ದರೂ ಕೂಡ ನಿಮಗೆ 1000 ಜನ ಯಾನಕ್ಕೆ ನಿಮ್ಮ ಒಂದು ವೀಡಿಯೋಸ್ಗಳನ್ನ ನೋಡೋದಿಲ್ಲ ಅಂತ ನೀವು ಕೇಳ್ಬೋದು, ಓಕೆನಾ. ತುಂಬ ಜನಕ್ಕೆ ಡೌಟ್ ಇರುತ್ತೆ, ನನಗೂ ಸಹ ಡೌಟ್ ಇತ್ತು. ಇವಾಗ ಸ್ವಲ್ಪ ಕ್ಲಿಯರ್ ಒಂದು 2-3 ವರ್ಷ ಕಳೆದ ನಂತರ ನನಗೆ ಕ್ಲಿಯಾರಿಟಿ ಅನ್ನೋದು ಸಿಕ್ಕಿದೆ. ಅದರಿಂದಾಗಿ ಈ ಒಂದು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು, ನಿಮಗೆ 1000 ಸಬ್ಸ್ಕ್ರೈಬರ್ ಇದ್ದಾರೆ ಅನ್ನೋದ ಕಾರಣಕ್ಕೋಸ್ಕರ ನಿಮಗೆ 1000 ಜನನೂ ಕೂಡ ನಿಮಗೆ ಯಾವುದೇ ಕಾರಣಕ್ಕೂ ನಿಮ್ಮ ವೀಡಿಯೋಸ್ಗಳನ್ನ ನೋಡೋದಿಲ್ಲ. ಯೂಟ್ಯೂಬ್ನ ಒಂದು ಆಲ್ಗೋರಿದಮ್ ಪ್ರೊಸೆಸ್ ಯಾವ ರೀತಿಯಾಗಿ ನಡೆಯುತ್ತೆ ಅಂತ ನೀವು ನನ್ನ ಕೇಳೋದಾದರೆ, ನೀವು ಒಂದು ಯೂಟ್ಯೂಬ್ನಲ್ಲಿ ಒಂದು ವೀಡಿಯೋನ ಮಾಡಿಕೊಂಡು ನೀವು ಅಪ್ಲೋಡ್ನ ಮಾಡ್ತೀರಾ, ಓಕೆನಾ. ನಿಮ್ಮ ಚಾನಲಲ್ಲಿ ಒಂದು ನನ್ನ ಎಕ್ಸಾಂಪಲ್ ನನ್ನ ಚಾನಲ್ನೇ ತೊಗೊಳ್ಳಿ, ಸುಮಾರು ನನಗೆ ನನ್ನ ಚಾನಲಲ್ಲಿ ಒಂದು 8000 ಸಬ್ಸ್ಕ್ರೈಬರ್ಸ್ಗಳು ನನ್ನ ಚಾನಲಲ್ಲಿ ಇದ್ದಾರೆ, ಓಕೆನಾ. 8000 ಸಬ್ಸ್ಕ್ರೈಬರ್ಸ್ಗಳು ಇದ್ದರೂ ಕೂಡ ನನಗೆ 8000 ಸಬ್ಸ್ಕ್ರೈಬರ್ಸ್ಗಳು ಇದ್ದರೂ ಕೂಡ ನನಗೆ ನನ್ನ ಒಂದು ಚಾನಲಲ್ಲಿ ವೀಡಿಯೋಸ್ಗಳು ನೋಡೋದು ಮಾತ್ರ ನಿಮಗೆ ನೋಡಿರ್ಬೋದು. ನನ್ನ ಡೈಲಿ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ ಅಂತಂದರೆ ನನ್ನ ಚಾನಲ್ ನೋಡೋದು 20, 30, ಇಲ್ಲ ಒಂದು 60, ಮ್ಯಾಕ್ಸಿಮಮ್ ಅಂದರೆ ಒಂದು 100 ಜನ ನೋಡ್ತಾರೆ ಅಷ್ಟೇ, ಓಕೆನಾ. ಏನಕ್ಕೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ನಿಮ್ಮ ಒಂದು ಚಾನಲ್ನಲ್ಲಿ ನೀವು ಮಾಡುವಂತಹ ವೀಡಿಯೋಸ್ಗಳನ್ನ ನೀವು ಡೈಲಿ ಅಪ್ಲೋಡ್ ಮಾಡ್ತಾ ಇರೋದಿಲ್ಲ, ಮೊದಲನೇ ತಪ್ಪು. ಮತ್ತು ಯೂಟ್ಯೂಬ್ ಆಲ್ಗೋರಿದಮು, ಓಕೆನಾ, ಡೈಲಿ ಆ್ಯಕ್ಟಿವ್ ಆಗಿದ್ದರೂ ಕೂಡ ನಿಮಗೆ ತಕ್ಷಣ ನಿಮ್ಮನ್ನ ಅದನ್ನು ನಿಮ್ಮನ್ನ ಗುರುತಿಸಿ ತಕ್ಷಣಕ್ಕೆ ನಿಮ್ಮ ಒಂದು ವೀಡಿಯೋಸ್ಗಳನ್ನ ತುಂಬ ಜನಕ್ಕೆ ರೆಕಮೆಂಡೇಷನ್ ಮಾಡೋದಿಲ್ಲ, ಓಕೆನಾ. ಇದನ್ನು ಫಸ್ಟ್ ತಿಳ್ಕೊಳ್ಳಿ. ಫಸ್ಟು ಒಬ್ಬರಿಗೆ ಒಂದು 10 ಜನಕ್ಕೆ ನಿಮ್ಮ ಒಂದು ಚಾನಲಲ್ಲಿ ಒಂದು 8000 ನನ್ನ ಚಾನಲಲ್ಲಿ 8000 ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ, ಓಕೆನಾ. ಅದು 8000 ಜನಕ್ಕೂ ಕೂಡ ನನ್ನ ಚಾನಲ್ ಒಂದು ವೀಡಿಯೋಸ್ಗಳನ್ನ ಅವರು ಶೇರ್ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ಯೂಟ್ಯೂಬ್ ಆಲ್ಗೋರಿದಮು ಫಸ್ಟು ಒಂದು 10 ಜನಕ್ಕೆ ಶೇರ್ ಮಾಡುತ್ತೆ, ಓಕೆನಾ. 10 ಜನದಲ್ಲಿ ನೀವು 10 ಜನದಲ್ಲಿ ಎಷ್ಟು ಜನ ನಿಮ್ಮ ಒಂದು ವೀಡಿಯೋನ ಕ್ಲಿಕ್ ಮಾಡಿ ನೋಡ್ತಾರೆ, ಓಕೆನಾ. ಆ ಕ್ಲಿಕ್ ಮಾಡಿ ನೋಡೋದಕ್ಕೆ CTR ಅಂತ ಕರೀತಾರೆ. CTR ನಿಮಗೆ ಗೊತ್ತಿಲ್ಲ ಅಂತಾರೆ ಒಂದು ಎಕ್ಸ್ಟ್ರಾ ವಿಡಿಯೋ ಮಾಡ್ತೀನಿ, ಅಕಸ್ಮಾತ್ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಸಾರಿ, ಓಕೆನಾ. ಈ CTR ಅನ್ನುವಂಥದ್ದು ಈ 10 ಜನ ಏನಿದೆ ನೋಡಿ, ಅವರು ಕ್ಲಿಕ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ. ಅದಕ್ಕೆ ಹೇಳೋದು, ಆ 10 ಜನದಲ್ಲಿ ಯಾರು ನಿಮ್ಮ ಒಂದು ತಮ್ನಲ್ಗಳನ್ನ ನೋಡಿ ಕ್ಲಿಕ್ ಮಾಡ್ತಾರೆ ನೋಡ್ಕೊಳ್ಳಿ, ಆವಾಗ ನಿಮ್ಮ ಒಂದು ಚಾನಲ್ ಆ ಒಂದು ವಿಡಿಯೋ, ಆ ಒಂದು ವಿಡಿಯೋಗೆ ಏನಿರುತ್ತೆ CTR, ಅದು ರೈಟ್ ಏನಾದ್ರು ಜಾಸ್ತಿ ಆಯಿತು ಅಂದರೆ ನಿಮ್ಮ ಒಂದು ಚಾನಲ್ ತುಂಬ ಜನಕ್ಕೆ ರೆಕಮೆಂಡೇಷನ್. ಯಾವ ರೀತಿ ರೆಕಮೆಂಡೇಷನ್ ಆಗುತ್ತೆ ಅಂದರೆ, 10 ಜನದಲ್ಲಿ ಒಂದು 5 ಜನ ವೀಡಿಯೋನ ಕ್ಲಿಕ್ ಮಾಡಿ ನೋಡ್ತಾರೆ ಅಂತ ತಿಳ್ಕೊಳ್ಳಿ, ಓಕೆನಾ? ಆ 5 ಜನ ವೀಡಿಯೋನ ನೋಡ್ತಾ ಇರಬೇಕಾದ್ರೆ ಯೂಟ್ಯೂಬ್ ಆಲ್ಗೋರಿದಮ್ ಈ CTR ಆಟೋಮೆಟಿಕ್ಕಾಗಿ ಅಪ್ಪಾದಾಗ ಆ ಒಂದು ಯೂಟ್ಯೂಬ್ ಆಲ್ಗೋರಿದಮ್ ಆ ಒಂದು 5 ಜನ ಏನು ನೋಡಿರ್ತಾರೆ ಅವರೊಂದು CTRನ ಕನ್ಸ್ಯೂಮ್ ಮಾಡಿ ಇನ್ನೂ ಒಂದು 20 ಜನಕ್ಕೆ ಶೇರ್ ಮಾಡುತ್ತೆ, ಓಕೆನಾ? ಆ 20 ಜನದಲ್ಲಿ ಎಷ್ಟು ಜನ ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆವಾಗ 20 ಜನದಲ್ಲಿ ಒಂದು ಎಕ್ಸ್ಟ್ರಾ ಒಂದು 10-15 ಜನ ನೋಡಿದ್ರ, ಓಕೆನಾ? ಆವಾಗ ಇನ್ನೊಂದು 10-20 ಜನಕ್ಕೆ ರೆಕಮೆಂಡೇಷನ್ ಮಾಡುತ್ತೆ. ಈ ರೀತಿಯಾಗಿ ಬಿಟ್ಟು ನೀವು ಚಾನಲಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ಎಲ್ಲರಿಗೂ ಕೂಡ ರೆಕಮೆಂಡೇಷನ್ ಆಗೋದಿಲ್ಲ, ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ರೆಕಮೆಂಡೇಷನ್ ಆಗ್ತಾ ಹೋಗುತ್ತೆ. ಯಾವಾಗ ನಿಮ್ಮ ಒಂದು ತಮ್ನಲ್ ಚೆನ್ನಾಗಿರುತ್ತೋ ಆವಾಗ ಆ 10 ಜನನನ್ನು ಕೂಡ ಕ್ಲಿಕ್ ಮಾಡ್ತಾರಲ್ಲ ನೋಡಿ, ಆವಾಗ ನಿಮ್ಮ ಒಂದು ಚಾನಲ್ನ ಒಂದು CTR, ಆ ಒಂದು ವೀಡಿಯೋಗಿರುವಂತಹ CTR ಜಾಸ್ತಿ ಆದಾಗ ಆಟೋಮೆಟಿಕ್ಕಾಗಿ ರೀಚ್ ಜಾಸ್ತಿ ಆಗುತ್ತೆ. ಆವಾಗ ನಿಮ್ಮ ಒಂದು ಚಾನಲ್ಗೆ ರೆಕಮೆಂಡೇಷನ್ ಸಹ ಹಾಗೆ ಸಿಗುತ್ತೆ. ಯೂಟ್ಯೂಬ್ ಆಲ್ಗೋರಿದಮೇ ಆವಾಗ ರೆಕಮೆಂಡೇಷನ್ ಮಾಡುತ್ತೆ. ಈ ರೀತಿಯಾಗಿ ಪ್ರೊಸೆಸರ್ ನಡೆಯುವಂಥದ್ದು, ಓಕೆನಾ? ಅದರಿಂದಾಗಿ ನಿಮಗೆ ಇವಾಗ ಡೌಟು ಕ್ಲಿಯರ್ ಆಗಿರುತ್ತೆ ಅಂತ ನಾನು ತಿಳ್ಕೊಳ್ತೀನಿ, ಓಕೆನಾ ಗೈಸ್? ಈ ರೀತಿಯಾಗಿ ಯೂಟ್ಯೂಬ್ ಆಲ್ಗೋರಿದಮ್ ಕೆಲಸನ ಮಾಡುತ್ತೆ, ಓಕೆನಾ? ಈ ರೀತಿಯಾಗಿ ನೀವು ಎಷ್ಟು ಸಬ್ಸ್ಕ್ರೈಬರ್ ಇದ್ದರೆ ಅಷ್ಟೇ ಜನ ನೋಡಬೇಕು ಅಂತ ರೂಲ್ಸ್ ಸಹ ಇರೋದಿಲ್ಲ. ಎಕ್ಸಾಂಪಲ್ಗೆ ಇನ್ನೊಂದು ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಒಂದು ಇನ್ಸ್ಪಿರೇಷನ್ ಆಗಿರೋ, ನಾನು ಇನ್ಸ್ಪಿರೇಷನ್ ತಗೊಂಡು ವಿಡಿಯೋ ಮಾಡ್ತಿರುವಂಥ ಲಕ್ಕಿ ಲಿಕೇಶ್ ಯಶ್ ಸರ್ ಇದ್ದಾರಲ್ಲ, ಅವ್ರದ್ದು ಸಹ ಅಷ್ಟೇ. ಅವರು 300K followers subscribers ಇರ್ಬೋದು, ಓಕೆನಾ? ಆದರೆ ಅವ್ರು ನೋಡುವಂಥ ಇದು ಒಂಥರ ಅವ್ರಿಗೆ ಅವಮಾನ ಮಾಡ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಎಕ್ಸಾಂಪಲ್ಗೆ. ಯಾಕೆಂದರೆ ಅಷ್ಟು ಜನ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ರೀಚು ಒಂದೊಂದು ಸಲ ಹೋಗುತ್ತೆ ಕಿತ್ಕೊಂಡು ಒಂದೊಂದು ವೀಡಿಯೋಗೆ, ಓಕೆನಾ? trending ಇದ್ದಾಗ ಹೋಗುತ್ತೆ. ಕೆಲವೊಂದು ಟೈಮ್ ಮ್ಯಾಕ್ಸಿಮಮ್ ಅಂದರೂ ಕೂಡ ಒಂದು ಅವ್ರದ್ದು ಲೇಟಾಗಿ ರೆಸ್ಪಾನ್ಸ್, ಸಡನ್ನಾಗಿ ವೀಡಿಯೋ ಅಪ್ಲೋಡ್ ಮಾಡಿದಾಗ ಒಂದು 100, ಸಾರಿ, ಒಂದು 1000 2000 ಜನರು ನೋಡೇ ನೋಡ್ತಾರೆ. ಆಮೇಲೆ ಒಂದು 2-3 ದಿನ ಆದಮೇಲೆ ಒಂದು 10K ಹತ್ತತ್ರ ಕಂಡು ಹೋಗುತ್ತೆ. ಈ ರೀತಿಯಾಗಿ ರೆಕಮೆಂಡೇಷನ್ ಸಹ ಮಾಡುತ್ತೆ. ಅದರಿಂದಾಗಿ ನೀವು ಇದನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಎಲ್ಲೂ ಡಿಪ್ರೆಷನ್ಗೆ ಹೋಗ್ದೇ ಚಾನಲಲ್ಲಿ views ಬರ್ತಿಲ್ಲ ಅಂತ ನೀವು ತುಂಬ ಜನ youtubechannel ಹಾಳು ಮಾಡ್ಕೊಡ್ತೀರಾ. ಯಾವುದೇ ಕಾರಣಕ್ಕೂ ಕೂಡ views ಮೇಲೆ ತಲೆ ಕೆಡಿಸ್ಕೊಬೇಡಿ. ಡೈಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಿ, ಒಳ್ಳೆ ಕಂಟೆಂಟ್ ಇಟ್ಕೊಂಡು ಡೈಲಿ ವೀಡಿಯೋ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋನಲ್ಲಿ ಕೊನೆ ಮಾಡ್ತಾ ಇದ್ದೀನಿ. Love you all, take care, bye bye friends.